All but love is gone. ಪ್ರೀತಿಯೊಂದನ್ನು ಹೊರತುಪಡಿಸಿ ಉಳಿದೆಲ್ಲವೂ ವಿಷ. ಈ ಒಂದು ಅದ್ಭುತ ಸಂದೇಶವನ್ನು ಜಗತ್ತಿಗೆ ನೀಡಿದಂತಹ ಪಂಡಿತ್ ತಾರನಾಥರ ಪ್ರೇಮ ವಿವಾಹದ ಕಥೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ತೀನಿ. ತಾರನಾಥರ ಸಹೋದರಿಯರಾದಂತಹ ಲೀಲಾವತಿ ಬಾಯಿ ಹಾಗೂ ಭಾಮಾಬಾಯಿಯವರು ಮದ್ರಾಸ್ನ ಕ್ವೀನ್ ಮೇರೀಸ್ ಕಾಲೇಜಿನಲ್ಲಿ ವ್ಯಾಸಂಗವನ್ನು ಮಾಡ್ತಿರ್ತಾರೆ. ಅವರ ರೂಮೇಟ್ ಯಾರಪ್ಪ ಅಂತಂದರೆ ಸುಮತಿ ಬಾಯಿಯವರು. ಸುಮತಿ ಬಾಯಿಯವರು ಸಾಮಾನ್ಯ ಹೆಣ್ಮಗಳಲ್ಲ ಅವರು. ಆಗಿನ ಕಾಲಕ್ಕೇನೆ ಪ್ರಗತಿಪರ ನಡೆ ನುಡಿ ವೈಚಾರಿಕ ಗುಣಧರ್ಮದಿಂದ ಹೆಸರುವಾಸಿಯಾದಂಥವರು. 1928ರಲ್ಲಿಯೇ ವುಮೆನ್ ಅವೇಕನ್ಡ್ ಎನ್ನುವ ಕೃತಿಯನ್ನು ರಚಿಸಿ ಹೆಸರುವಾಸಿಯಾದಂಥವರು ಸುಮತಿಬಾಯಿಯವರು. ಆದರೆ ಸುಮತಿಬಾಯಿಯವರು ಕ್ಷಯ ರೋಗ ಅಂದರೆ TB ಕಾಯಿಲೆಯಿಂದ ಬಳಲ್ತಿರ್ತಾರೆ. ಸುಮತಿಬಾಯಿಯವರ ರೂಮೇಟ್ ಆದಂತಹ ಲೀಲಾವತಿ ಬಾಯಿಯವರು ಅಂದರೆ ತಾರನಾಥರ ಸಹೋದರಿಯವರು ಪ್ರೇಮಾಯತನದ ಸ್ವಚ್ಛ ಸುಂದರ ಪರಿಸರದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಅಂತ ತಾರನಾಥರ ಬಳಿಗೆ ಸುಮತಿಬಾಯಿಯವರನ್ನು ಕರೆದುಕೊಂಡು ಬರ್ತಾರೆ. ತಾರನಾಥರು ಸುಮತಿಬಾಯಿಯವರಿಗೆ ಚಿಕಿತ್ಸೆಯನ್ನು ಆರಂಭಿಸ್ತಾರೆ. ಅತ್ಯುತ್ತಮ ಚಿಕಿತ್ಸೆಯ ಲಭ್ಯವಾದರೂ ಸಹ ಸುಮತಿಬಾಯಿಯವರ ಆರೋಗ್ಯದಲ್ಲಿ ಗುಣಮುಖತೆ ಕಾಣೋದಿಲ್ಲ. ದಿನದಿಂದ ದಿನಕ್ಕೆ ಜ್ವರ ಏರ್ತಾ ಹೋಗುತ್ತೆ, ಅವ್ರಿಗೂ ಹಾಸಿಗೆಯನ್ನು ಹಿಡಿತಾರೆ. ಹಾಗಾಗಿ ತಾರನಾಥರು ಪ್ರತಿ ಕ್ಷಣ ಅವರನ್ನು ಗಮನಿಸ್ತಿರ್ತಾರೆ. ಹಗಲು ರಾತ್ರಿ ಅನ್ನದೇ ಸುಮತಿಬಾಯಿಯವರ ಸೇವೆಯನ್ನು ಮಾಡ್ತಾರೆ. ಹೀಗೆ ಒಂದು ದಿನ ರಾತ್ರಿ ಇನ್ನೇನು ಅವರು ಬದುಕುಳಿಯೋದೇ ಇಲ್ಲ ಅನ್ನುವ ಪರಿಸ್ಥಿತಿ ಬಂದಿರುತ್ತೆ. ಆ ಇಡೀ ದಿನ ರಾತ್ರಿ ತಾರನಾಥರು ಸುಮತಿಬಾಯಿಯವರ ನಾಡಿಯನ್ನು ಪರೀಕ್ಷಿಸುವುದರ ಮೂಲಕ ಅವರ ಹಾಸಿಗೆ ಹತ್ರನೇ ಕುಳಿತುಕೊಂಡಿರ್ತಾರೆ. ಜ್ವರದಿಂದ ಅತ್ಯಂತ ಬಳಲಿದ್ದ ಸುಮತಿಬಾಯಿಯವರು ನಿದ್ರೆಗೆ ಜಾರ್ತಾರೆ. ಹೀಗೆ ಬೆಳಗಿನ ಜಾವ ಎಚ್ಚರ ಆದ ತಕ್ಷಣ ನೋಡಿದ್ರೆ ತಾರನಾಥರು ಅವರ ಒಂದು ನಾಡಿಯನ್ನು ಪರೀಕ್ಷೆ ಮಾಡ್ತಾ ಕುಳಿತಿರ್ತಾರೆ. ಆಗ ಅತ್ಯಂತ ದೈನ್ಯತೆಯಿಂದ ಸುಮತಿಬಾಯಿಯವರು ತಾರನಾಥರಿಗೆ ಹೇಳ್ತಾರೆ, ಈ ಒಂದು ನೀರಸ ಜೀವಿಗಾಗಿ ಯಾಕೆ ನೀವು ಇಷ್ಟು ಕಷ್ಟಪಡ್ತಿದ್ದೀರಾ? ನಿಮ್ಮಂಥ ದಿವ್ಯ ಚೇತನರು ಕಷ್ಟಪಡೋದನ್ನು ನನಗೆ ನೋಡ್ಲಿಕ್ಕಾಗ್ತಿಲ್ಲ, ನನ್ನನ್ನು ಸಾಯಕ್ಕೆ ಬಿಟ್ಬಿಡಿ ಅಂತ ಸುಮತಿಬಾಯಿಯವರು ಗೋಕರಿತಾರೆ. ಆಗ ತಾರನಾಥ್ ಅವರು ಸುಮತಿಬಾಯಿಯವ್ರಿಗೆ ಹೇಳ್ತಾರೆ, ಯಾಕೆ ನಿಮಗೆ ಬದುಕಿನ ಬಗ್ಗೆ ಇಷ್ಟೊಂದು ಬೇಸರ? ನಾನು ಬದುಕಿ ಏನಾಗಬೇಕಾಗಿದೆ? ನನ್ನನ್ನು ಸಾಯಲು ಬಿಟ್ಬಿಡಿ ಅಂತ ಸುಮತಿಬಾಯಿಯವರು ಹೇಳ್ತಾರೆ. ಆಗ ತಾರನಾಥರು ಬದುಕನ್ನು ಬದುಕುವುದರಿಂದಲೇ ತಿಳಿಯಬೇಕು, ನೀವು ಬದುಕಬೇಕು, ಆರೋಗ್ಯವಂತರಾಗಬೇಕು ಅಂತ ಅವ್ರಿಗೆ ಜೀವನೋತ್ಸಾಹವನ್ನು ತುಂಬ್ತಾರೆ. ಆಗ ಸುಮತಿ ಬಾಯಿಯವರು ತಮ್ಮ ಮನಸ್ಸಿನಲ್ಲಿ ಮೂಡಿದಂತಹ ಒಂದು ಆಶಾ ಹೊಂಗಿರಣವನ್ನು ಅಥವಾ ಒಂದು ಆಸೆಯನ್ನು ತಾರನಾಥರಿಗೆ ವ್ಯಕ್ತಪಡಿಸ್ತಾರೆ. ನನ್ನ ಜೀವನದ ಬಯಕೆ ಈಡೇರುವುದಾದರೆ ಮಾತ್ರ ನಾನು ಬದುಕುಳಿತೀನಿ ಅಂತ ಸುಮತಿ ಬಾಯಿಯವರು ತಾರನಾಥರಿಗೆ ಹೇಳ್ತಾರೆ. ಆಗ ತಾರನಾಥರು ಕೇಳ್ತಾರೆ, ಆಯಿತು, ನಿಮ್ಮ ಜೀವನದ ಆಸೆ ಏನಿದೆ ಹೇಳಿ ಅಂತ ಕೇಳಿದಾಗ ಆಗ ಸುಮತಿ ಬಾಯಿಯವರು ಹೇಳ್ತಾರೆ, ನಿಮ್ಮನ್ನು ಈ ಜೀವನದಲ್ಲಿ ನಾನು ಪತಿಯಾಗಿ ಪಡೆಯುವುದಾದರೆ ಮಾತ್ರ ನಾನು ಬದುಕುಳಿತೀನಿ ಅಂತ. ಈ ಒಂದು ಮಾತನ್ನು ಕೇಳಿದಂತಹ ತಾರನಾಥರು ದಿಗ್ಭ್ರಾಂತರಾಗ್ತಾರೆ.
ಬ್ರಹ್ಮಚರ್ಯವನ್ನು ಪಾಲಿಸಿಕೊಂಡು ಬಂದಿದ್ದಂತಹ ತಾರಾನಾಥರಿಗೆ ಕ್ಷಯರೋಗಿಯ ಈ ಒಂದು ಆಸೆ ಅವರ ಜೀವನದ ತಿರುವನ್ನೇ ಬದಲಾಯಿಸುತ್ತೆ. ಆಗ ಅವರು ಕೆಲ ನಿಮಿಷಗಳ ಕಾಲ ಯೋಚನೆ ಮಾಡ್ತಾರೆ. ಸುಮತಿ ಬಾಯಿಯವರ ತಲೆಯನ್ನು ಸವರುತ್ತಾ ತಾರನಾಥರು ಹೇಳ್ತಾರೆ, ನೀನು ಮೊದಲು ಸೌಖ್ಯಳಾಗು, ಆರೋಗ್ಯವಂತಳಾಗು, ಖಂಡಿತ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ. ಈ ಒಂದು ಮಾತು, ಈ ಒಂದು ಭರವಸೆ ಸುಮತಿ ಬಾಯಿಯವರ ಜೀವನವನ್ನು ಹೇಗೆ ಬದಲಾಯಿಸ್ತು ಅಂತಂದರೆ, ದಿನದಿಂದ ದಿನಕ್ಕೆ ಸುಮತಿ ಬಾಯಿಯವರು ಗುಣಮುಖರಾಗ್ತಾರೆ, ಹಾಸಿಗೆಯಿಂದ ಎದ್ದು ನಿಲ್ತಾರೆ. ಮುಂದೆ ಆಶ್ರಮದ ಎಲ್ಲ ಚಟುವಟಿಕೆಗಳನ್ನು, ರೂಪುರೇಷೆಗಳನ್ನು ಸುಮತಿ ಬಾಯಿಯವರೇ ನೋಡ್ಕೊಳ್ತಾರೆ. ಈ ಒಂದು ಒಪ್ಪಂದದ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಹೀಗೆ ಒಂದಿನ ಏನಾಗುತ್ತೆ, ತಾರನಾಥರು ಗೋಧೋಳಿಯಲ್ಲಿ ಅಂದರೆ ಸಂಜೆ ಹೊತ್ತಿನಲ್ಲಿ ಒಂದು ಚಿತ್ರವನ್ನು ಬಿಡಿಸ್ತಿರ್ತಾರೆ. ಆಗ ಸುಮತಿ ಬಾಯಿಯವರು ಅಲ್ಲೇ ಇದ್ದಂಥ ಒಂದು ಕುರ್ಚಿಯನ್ನು ತೆಗೆದುಕೊಂಡು ಬಂದು ತಾರನಾಥರ ಬಳಿ ಕುಳಿತುಕೊಳ್ತಾರೆ. ತಾರನಾಥರು ಅದನ್ನು ಗಮನಿಸೋದಿಲ್ಲ. ಆಗ ಸುಮತಿ ಬಾಯಿಯವರು ತಾರನಾಥರಿಗೆ ಮೆಲ್ಲ ಧ್ವನಿಯಲ್ಲಿ ಹೇಳ್ತಾರೆ, ನೀವು ನನಗವತ್ತು ಮಾತು ಕೊಟ್ಟಿದ್ರಿ. ಆಗ ತಾರನಾಥರು ಸುಮತಿ ಬಾಯಿಯವರ ಕಡೆಗೆ ತಿರುಗ್ತಾರೆ. ಅವರ ಕೈಗಳನ್ನು ಇವರ ಕೈಯಲ್ಲಿ ಹಿಡಿದುಕೊಂಡು ಹೇಳ್ತಾರೆ, ನಾನು ನಿನ್ನನ್ನು ಮದುವೆ ಆಗ್ತೀನಿ, ಇದೇ ಒಂದು ಶುಭ ಮುಹೂರ್ತದಲ್ಲಿ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ತಾರಾನಾಥರು ಸುಮತಿ ಬಾಯಿಯವರನ್ನು ವರಿಸ್ತಾರೆ ಅನ್ನುವಂಥ ಒಂದು ಸುದ್ದಿ ಇಡೀ ಆಶ್ರಮದ ತುಂಬೆಲ್ಲ ಹಬ್ಬುತ್ತೆ. ಕೆಲವರು ದಿಗ್ಭ್ರಾಂತರಾದರೆ ಇನ್ನು ಕೆಲವರು ಅತ್ಯಂತ ಖುಷಿ ಪಡ್ತಾರೆ. ಯಾಕಂದರೆ ತಾರಾನಾಥರು ಮದುವೆ ಆದಂಥ ವಯಸ್ಸು 40 ವರ್ಷ. ಅವರು 19 ವರ್ಷದವರಿದ್ದಾಗ ಜೀವನದ ಉತ್ಕೃಷ್ಟತೆಯನ್ನು ಸಾಧಿಸಬೇಕೆಂಬ ಉದ್ದೇಶದಿಂದ ಬ್ರಹ್ಮಚರ್ಯವನ್ನು ಪಾಲಿಸ್ತಾ ಬಂದಿರ್ತಾರೆ. ಹಾಗಾಗಿ ಕರ್ನಾಟಕದಲ್ಲೆಲ್ಲ ಮಹಾನ್ ಬ್ರಹ್ಮಚಾರಿ ಅಂತ ಅವ್ರ ಹೆಸರು ಮಾಡಿರ್ತಾರೆ. ಪಂಡಿತ್ ತಾರಾನಾಥರು ಸುಮತಿ ಬಾಯಿಯವರೊಂದಿಗಿನ ವಿವಾಹದ ಬಗ್ಗೆ ತಮ್ಮ ಶಿಷ್ಯಂದರಿಗೆ ಈ ರೀತಿಯಾಗಿ ಹೇಳ್ತಾರೆ. ಕೇವಲ ದೈಹಿಕ ಭೋಗಕ್ಕಾಗಿ ವಿವಾಹವಾಗುವ ಇಚ್ಛೆ ನನ್ನದಲ್ಲ. ನನ್ನ ಜೀವನದ ಗುರಿಯಾದ ಉತ್ಕ್ರಾಂತಿಯನ್ನು ಅಂದರೆ ಮೋಕ್ಷವನ್ನು ಗೃಹಸ್ಥಾಶ್ರಮದಿಂದ ಸಾಧಿಸಬೇಕೆಂದುಕೊಂಡಿದ್ದೇನೆ. ಅದಕ್ಕೆ ಜೀವನ ಸಂಗಾತಿಯೊಬ್ಬರು ಬೇಕು. ನನ್ನಲ್ಲಿರುವ ಉತ್ತಮ ಗುಣಗಳನ್ನು ಗ್ರಹಿಸಿ ನನ್ನ ಜೀವನದ ಉದ್ದಕ್ಕೂ ನನ್ನ ಸಂಗಾತಿಯಾಗಿರುವವರು, ನನ್ನಂತೆಯೇ ನನ್ನ ಆದರ್ಶ ಗುಣಗಳನ್ನು ಅರಿತವರು. ಇಲ್ಲವಾದಲ್ಲಿ ನನ್ನ ಹೊಸ ಜೀವನವು ಕಾನನ ಕುಸುಮದಂತಾಗುವುದು. ಈಗ ನನಗೆ ದೊರೆತಿರುವ ಸಂಗಾತಿ ಅಂದರೆ ಸುಮತಿಯು ಈ ಎಲ್ಲ ಗುಣಗಳಿಂದ ಕೂಡಿರುವವರು. ಕಳೆದ 6 ವರ್ಷಗಳಿಂದ ಈ ಆಶ್ರಮದ ಜೀವನದಲ್ಲಿ ತಾವು ಒಬ್ಬರಾಗಿದ್ದುಕೊಂಡು ಇದರ ರೂಪುರೇಷೆಗಳನ್ನು ಅರಿತವರು. ನಮ್ಮಿಬ್ಬರ ನಡುವೆ ಈ ಒಂದು ಅರಿವು ಉಂಟಾದ ಮೇಲೆ ನಾವು ವಿವಾಹದ ನಿರ್ಧಾರವನ್ನು ಪ್ರಸ್ತಾಪಿಸಿದ್ದೇವೆ.
ಈ ಒಂದು ಹೊಸ ಅಧ್ಯಾಯವನ್ನು ಆರಂಭಿಸಲಿಕ್ಕೆ ನಾನು ನಿರ್ಣಯಿಸಿದ್ದೇನೆ. ಈ ನಿರ್ಣಯವನ್ನು ನನ್ನ ಪ್ರೀತಿಯ ಬಳಗ, ಅಂದರೆ ನನ್ನ ಶಿಷ್ಯವೃಂದಕ್ಕೆ ತಿಳಿಸುತ್ತಿದ್ದೇನೆ ಅಂತ ಪಂಡಿತ್ ತಾರನಾಥರು ಹೇಳ್ತಾರೆ. 1931 ಸೆಪ್ಟೆಂಬರ್ 24ರ ಗುರುವಾರದ ಗೋಧೂಳಿ ಮುಹೂರ್ತದಲ್ಲಿ ಪಂಡಿತ್ ತಾರನಾಥರು ಹಾಗೂ ಸುಮತಿಬಾಯಿಯವರ ವಿವಾಹವಾಗುತ್ತೆ. ಈ ಮೂಲಕ ಸಮಾಜ ಕಲ್ಯಾಣಕ್ಕಾಗಿ ಜನ್ಮವೆತ್ತಿದ ಎರಡು ಪವಿತ್ರ ಆತ್ಮಗಳ ಮಿಲನವಾಗುತ್ತೆ. ಧನ್ಯವಾದಗಳು.